ಅವರು ಹಿಜಾಬ್ ವಿಚಾರವಾಗಿ ಅವ್ರನ್ನ ಕೇಳಿದ್ರು, ಎಕ್ಸಾಮ್ ಟೈಮಲ್ಲಿ ಹಿಜಾಬ್ಗೆ ಅವಕಾಶ ಇಲ್ಲ ಬಿಜೆಪಿ ಟೈಮಲ್ಲಿ ಅಂತ. ಸೊ ಈ ವರ್ಷ ಇರುತ್ತಾ ಅನ್ನೋದಕ್ಕೆ ಗೃಹ ಸಚಿವರ ಜೊತೆ ನಾವು ಮಾತನಾಡಬೇಕಾಗುತ್ತೆ. ಅವರು ಯಾವ ರೀತಿ ಹೇಳ್ತಾರೋ ನಾವು ಆ ರೀತಿ ಕ್ರಮ ತೆಗೆದುಕೊಳ್ತೀವಿ ಅಂತ ಹೇಳ್ತಿದ್ದಾರೆ. ಸೊ ಈ ಬಗ್ಗೆ ಗೃಹ ಇಲಾಖೆ
ಇನ್ನೂ ಅದರ ಬಗ್ಗೆ ಬಹಳ ಸುದೀರ್ಘವಾದ ಚರ್ಚೆ ಅಗತ್ಯ ಇದೆ. ಚರ್ಚೆ ಮಾಡಿ ಆನಂತರ ತೀರ್ಮಾನ ತಗೊಳ್ತೇವೆ.
ಎಕ್ಸಾಮ್ಗೆ ಇನ್ನು ಒಂದು ತಿಂಗಳಿದೆ ಸರ್, ಅದಕ್ಕೋಸ್ಕರ.
ಒಂದು ತಿಂಗಳು ಬಹಳ ದೊಡ್ಡ ಸಮಯ.
ಅವರು ಹಿಜಾಬ್ ವಿಚಾರವಾಗಿ ಅವ್ರನ್ನ ಕೇಳಿದ್ರು, ಎಕ್ಸಾಮ್ ಟೈಮಲ್ಲಿ ಹಿಜಾಬ್ಗೆ ಅವಕಾಶ ಇಲ್ಲ ಬಿಜೆಪಿ ಟೈಮಲ್ಲಿ ಅಂತ. ಸೊ ಈ ವರ್ಷ ಇರುತ್ತಾ ಅನ್ನೋದಕ್ಕೆ ಗೃಹ ಸಚಿವರ ಜೊತೆ ನಾವು ಮಾತನಾಡಬೇಕಾಗುತ್ತೆ. ಅವರು ಯಾವ ರೀತಿ ಹೇಳ್ತಾರೋ ನಾವು ಆ ರೀತಿ ಕ್ರಮ ತೆಗೆದುಕೊಳ್ತೀವಿ ಅಂತ ಹೇಳ್ತಿದ್ದಾರೆ. ಸೊ ಈ ಬಗ್ಗೆ ಗೃಹ ಇಲಾಖೆ
ಇನ್ನೂ ಅದರ ಬಗ್ಗೆ ಬಹಳ ಸುದೀರ್ಘವಾದ ಚರ್ಚೆ ಅಗತ್ಯ ಇದೆ. ಚರ್ಚೆ ಮಾಡಿ ಆನಂತರ ತೀರ್ಮಾನ ತಗೊಳ್ತೇವೆ.
ಎಕ್ಸಾಮ್ಗೆ ಇನ್ನು ಒಂದು ತಿಂಗಳಿದೆ ಸರ್, ಅದಕ್ಕೋಸ್ಕರ.
ಒಂದು ತಿಂಗಳು ಬಹಳ ದೊಡ್ಡ ಸಮಯ.